ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಿ ಗೊತ್ತಾ? ಮೊನ್ನೆ ಎಲ್ಲ ಮಗ್ಗದ ಹತ್ರ ಹೋಗಿ ರೇಷ್ಮೆ ಸೀರೆಸ್ ಎಲ್ಲ ಫೋಟೋಸ್ ಎಲ್ಲ ತಕೊಂಬಂದಿದ್ನಲ್ವಾ, ಅದ್ರದ್ದು ತುಂಬಾನೇ ಆರ್ಡರ್ಗಳು ಬಂದಿತ್ತು ರೇಷ್ಮೆ ಸ್ಯಾರೀಸ್ದು. ಹಾಗಾಗಿ ಎಲ್ಲ ತರಿಸಿದ್ದೆ ನಾನು. ಇವಾಗ ಆರ್ಡರ್ಗಳನ್ನ ಪಾರ್ಸಲ್ ಕಳಿಸ್ಬೇಕಿತ್ತು. ನಿಮ್ಗೊಂದ್ಸಲ ತೋರಿಸ್ಬಿಟ್ಟು ಪಾರ್ಸಲ್ ಕಳ್ಸೋಣ ಅಂತೇಳಿ ತೋರ್ಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬಾ ಜನ ತಗೊಂಡಿದ್ದಾರೆ, ಹಳ್ಳಿ ಹಳ್ಳಿಗೂ ಕೂಡ ಇದು ರೇಷ್ಮೆ ಸೀರೆ ಹೋಗ್ತಾ ಇದೆ. ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಇಬ್ರು ಬಂದು ಅಮ್ಮ ಮಗಳಿಗೆ ಬೇಕು ಅಂತೇಳಿ ಎಂಟು ಒಂಬತ್ತು ಗಜ ಸ್ಯಾರೀಸ್ನ ಒಟ್ಟಿಗೆನೆ ನೇಯಿಸ್ಕೊಂಡಿದ್ದಾರೆ. ಇದು ನೋಡಿ ಚೆನ್ನಾಗಿದೆ ಅಲ್ಲ, ಸೂಪರ್ ಆಗಿದೆ ಪಿಕಾಕ್ ಡಿಸೈನು. ಓಕೆ, ಇದು ಗ್ರೀನ್ ಇದೆ, ಪೂರ್ತಿ ಬಿಚ್ಚಂಗಿಲ್ಲ, ಸ್ವಲ್ಪ ಮಾತ್ರ ಬಿಚ್ಚಿ ತೋರಿಸ್ತೀನಿ. ಬ್ಲೌಸ್ ಅಮ್ಮ ಮಗಳಿಗೆ ಅಂತಂದ್ರೆ ಅಮ್ಮಂಗೆ ಸ್ಯಾರಿ ಆಗತ್ತೆ, ಬ್ಲೌಸ್ ಬಂದು ಮಗಳಿಗೆ ಲಂಗ ಲೆಹೆಂಗಾ ಹೊಲಿಸ್ಕೊಂತ ಇದಾರೆ. ಹಾಗಾಗಿ ಒಂದೇ ಸ್ಯಾರಿಲಿ ಒಟ್ಟಿಗೆ ನೇಯಿಸ್ಕೊಂಡಿದ್ದಾರೆ. ಇದು ತುಂಬಾನೇ ಚೆನ್ನಾಗಿದೆ. ಇದು ಸೆರಗು, ಇದು ಸ್ಯಾರಿ, ಇದು ಬಂದು ಬ್ಲೌಸ್ ಬರುತ್ತೆ. ಓಕೆ, ಪೂರ್ತಿ ಬಿಚ್ಚಿದ್ರೆ ಇದಾಗತ್ತೆ. ಇನ್ನು ಪಾರ್ಸಲ್ ತಗೊಂಡ್ ಬಂದಿದ್ವಿ, ಇದನ್ನೆಲ್ಲ ಪಾಲಿಶ್ ಮಾಡಿಲ್ಲ. ಒಂದು ಪಾಲಿಶ್ ಮಾಡಿಸ್ಬಿಟ್ಟು ಆಮೇಲೆ ಇವ್ರು ಡೈರೆಕ್ಟ್ ಮಗ್ಗದಿಂದ ಇಲ್ಲಿಗೆ ತಂದಿದ್ದಾರೆ. ಆಮೇಲೆ ಪಾಲಿಶ್ ಮಾಡಿಸಿ ಅವ್ರುಗಳಿಗೆ ಕಳಿಸ್ಕೊಡ್ತಾ ಇದೀವಿ. ಅವರೇ ಪಾಲಿಶ್ ಮಾಡಿಸಿ ಕೊಡ್ತಾರೆ. ನಾನು ಯಾಕಂದ್ರೆ ಪಾಲಿಶ್ ಮಾಡಿಸಿದ್ಮೇಲೆ ಓಪನ್ ಮಾಡಂಗಿಲ್ಲ, ಅದಕ್ಕೋಸ್ಕರ ಈಗ ಡೈರೆಕ್ಟ್ ಕಸ್ಟಮರ್ಗೆ ಕೊಡಬೇಕು ಅಂತೇಳಿ ನಿಮ್ಗೆ ಓಪನ್ ಮಾಡಿ ಸ್ವಲ್ಪ ತೋರ್ಸೋಣ ಅನ್ನೋಕ್ಕೋಸ್ಕರ ಡೈರೆಕ್ಟ್ ಇಲ್ಲೇ ತರಿಸಿರೋದು. ಆಮೇಲೆ ಪಾಲಿಶ್ ಆದ್ಮೇಲೆ ಡೈರೆಕ್ಟ್ ಕಸ್ಟಮರ್ಗೆ ಹೋಗುತ್ತೆ. ಅಂಗಡಿಗಳಿಗೂ ಅಷ್ಟೇನೆ, ಇವ್ರು ಡೈರೆಕ್ಟಾಗಿ ಈ ಥರ ತಗೊಂಡೋಗಿ ಸ್ಯಾರೀಸ್ನ ಅಂಗಡಿಯವ್ರಿಗೆ ಕೊಡ್ತಾರೆ, ಅವರು ಪಾಲಿಶ್ ಮಾಡಿ ಕವರಿಗೆ ಹಾಕಿ ಸೇಲ್ನ ಮಾಡ್ಕೊಂತಾರೆ. ಓಕೆ ನೋಡಿ, ಒಂದಕ್ಕಿನ್ನ ಫೋಟೋಸ್ ಹಾಕ್ತೀನಿ, ಸೂಪರ್ ಆಗಿದೆ ರೀ. ಹೇಳ್ದೆ ಮೊನ್ನೆ ಯಾರ್ಯಾರು ಬೇಕು ತರಿಸ್ಕೊಳ್ಳಿ ಅಂತ, ಅದು ತುಂಬಾ ಜನ ಆರ್ಡರ್ ಕೊಟ್ಟಿದ್ರು. ನಮ್ಮ ಕ್ಲಾಸವ್ರಿಗೆ ಹೇಳಿದ್ದೆ ಇವತ್ತು ಬಂದು ನೋಡಿ ಅಂತ, ತುಂಬಾ ಜನ ಬಂದು ನೋಡಿ ಆರ್ಡರ್ ಕೊಟ್ಟಿದ್ದಾರೆ. ಮತ್ತೆ ಇದೇ ಥರದ್ದು ತುಂಬಾನೇ ಆರ್ಡರ್ಗಳು ಬಂದಿದೆ. ಇವಾಗ ಕಳಿಸ್ಬೇಕು, ಮತ್ತೆ ಆರ್ಡರ್ಗಳು ತರಿಸ್ಕೋಬೇಕು. ನಿಮ್ಗೆ ಯಾರಾದ್ರೂ ಬೇಕು ರೇಷ್ಮೆ ಸ್ಯಾರಿ, ಪ್ಯೂರ್ ರೇಷ್ಮೆ ಇದೆ, ಒಂದಕ್ಕಿನ್ನ ಒಂದ್ ಚೆನ್ನಾಗಿದೆ ಗೊತ್ತಾ. ನೀವು ತೋರಿಸ್ತೀನಿ ಫೋಟೋಸ್ ಎಲ್ಲ. ನಿಮ್ಗೆ ಏನಾದ್ರು ಬೇಕು ಅಂತಂದ್ರೆ ಆ ನಂಬರಿಗೆ ಕರೆ ಮಾಡಿ ನೀವು ಕೂಡ ಆರ್ಡರ್ ಮಾಡ್ಬೋದು. ಕ್ವಾಲಿಟಿ ಅಂತೂ ಮೋಸ ಇಲ್ಲ, ಯಾಕಂದ್ರೆ ನಿಮ್ಮ ಮಗ್ಗದಲ್ಲಿ ಮಾಡಿರೋದ್ರಿಂದ ಅದು ತೋರಿಸಿದ್ದೆ ನಾನು ಮಗ್ಗದಲ್ಲೆಲ್ಲ ನಿಮ್ಗೆ ವಿಡಿಯೋ ಮಾಡಿದ್ದೆ. ಕ್ವಾಲಿಟಿ ವೈಸ್ ಮಾತ್ರ ಸೂಪರ್ ಆಗಿದೆ ರೀ. ಸೊ ಹೇಳಕ್ ಒಂದಕ್ಕಿನ್ನ ಒಂದ್ ಚೆನ್ನಾಗಿದೆ. ಇದು ಎರಡು ತೋರಿಸಿದ್ನಲ್ವಾ, ಇದು ಮಾತ್ರ ಜಾಸ್ತಿ ಇದೆ. ಇದೊಂದು ಇದೊಂದು ಎರಡು ಬೇಕು ಅಂತ ಹೇಳಿ ನೇಯಿಸ್ಕೊಂಡಿರೋದು. ಆ ಮಕ್ಳಿಗೆ ಲಂಗ ಹೊಲಿಸ್ಕೊಳ್ಳಿಕ್ಕೆ, ಅಮ್ಮಂಗೆ ಸ್ಯಾರಿ, ಇವೆರಡು ಸೀರೆ ಹೇಳ್ಬಿಟ್ಟು ನೇಯಿಸ್ಕೊಂಡಿರೋದು. ಇನ್ ಮಿಕ್ಕಿದೆಲ್ಲ ಸ್ಯಾರಿಗಳೇನೆ. ಇವೆರಡು ಆರ್ಡರ್ ಮಾತ್ರ ಬಂದಿತ್ತು. ಇದೆಲ್ಲ ಸ್ಯಾರೀಸ್, ಇದೆಲ್ಲ ಸ್ಯಾರೀಸ್ ನೋಡಿ, ಒಂದಕ್ಕಿನ್ನ ಒಂದ್ ಚೆನ್ನಾಗಿದೆ. ಇದು ಪೂರ್ತಿ ಓಪನ್ ಮಾಡ್ಸ, ಸ್ವಲ್ಪ ಓಪನ್ ಮಾಡಿ ನಿಮ್ಗೆ ಹಿಂಗೆ ತೋರಿಸ್ಬಿಡು ಒಟ್ಟಿಗೆ, ತುಂಬಾನೇ ಚೆನ್ನಾಗಿದೆ. ಓಕೆನಾ? ಓಕೆ ಓಕೆ ಈ ಸ್ಯಾರಿ ಇನ್ನೂ ಪಾಲಿಶ್ ಹೋಗಿಲ್ಲ, ಹಾಗಾಗಿ ಒಂದು ಓಪನ್ ಮಾಡಿ ತೋರಿಸ್ತೀನಿ. ಪಾಲಿಶ್ ಆದ್ಮೇಲೆ ಓಪನ್ ಮಾಡಂಗಿಲ್ಲ ಅಂತ ಮುಂದೆ ಬರ್ತೀನಿ.
ಇದು ನಿಮ್ಗೆ ಅನ್ಸುತ್ತೆ ಯಾಕೆ ಸುಕ್ ಸುಕ್ಕಿದೆಯಲ್ಲ ರೇಷ್ಮೆ ಸ್ಯಾರಿ ಅನ್ನಿಸ್ತಾ ಇದೆಯಾ? ಪಾಲಿಶ್ ಆಗಿಲ್ಲ, ಡೈರೆಕ್ಟ್ ಆಗಿ ಮಗ್ಗದಿಂದ ಮಾಡಿ ತಂದು ಕೊಟ್ಟಿರೋದು. ಪಾಲಿಶ್ ಆದ್ಮೇಲೆ ಫುಲ್ ಎಲ್ಲ ಇರುತ್ತೆ. ಎಲ್ಲ ಸ್ಯಾರೀಸ್ಗಳು ಅಷ್ಟೇ, ಇವು ಅಂತಲ್ಲ, ಮಗ್ಗದಲ್ಲಿ ತಯಾರಾಗಿರೋ ಸ್ಯಾರೀಸ್ ಎಲ್ಲ ಇದೇ ತರ ಇರುತ್ತೆ. ಇದು ಆದ್ಮೇಲೆ ಪಾಲಿಶ್ ಆದ್ಮೇಲೆ ನೀವು ಸ್ಯಾರಿ ಅಂಗಡಿಗಳಿಗೆ ಹೋದಾಗ ಇರುತ್ತಲ್ವಾ, ಆ ತರ ಇರುತ್ತೆ ನೋಡಿ. ಇದು ಬಂದು ಸೆರಗು, ಇದು ಬ್ಲೌಸು, ಸಾರಿ ಉಲ್ಟಾ ಹೇಳಿದೆ, ಇದು ಬ್ಲೌಸು, ಇದು ಸೆರಗು, ಇದು ಸ್ಯಾರಿ. ಎಷ್ಟು ಚೆನ್ನಾಗಿದೆ ನೋಡಿ ಕಲರ್ ಕಾಂಬಿನೇಷನ್. ಇನ್ನೊಂದು ಸ್ಯಾರಿ ಇದೆ, ಅದು ನಾಳೆ ಬರುತ್ತೆ, ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ. ಅದರಲ್ಲೂ ಕೂಡ ತುಂಬ ಆರ್ಡ್ರ್ ಬಂದಿದೆ, ಅದರಲ್ಲಿ ನಾನು ಕೂಡ ಒಂದು ತಗೊತಾ ಇದ್ದೀನಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬರುತ್ತಲ್ವ, ಅದು ಕುಡ್ಸೋಣ ಅಂತೇಳಿ ಅದೊಂದು ತಗೊತಾ ಇದ್ದೀನಿ. ನಿಮ್ಗೆ ನೋಡಿ ಏನು ಸಕ್ಕತ್ತಾಗಿದೆ. ಪಾಲಿಶ್ ಮಾಡಿಸಿದ್ರೆ ಫುಲ್ ಶೈನಿಂಗ್ ಬರುತ್ತೆ, ಸ್ಮೂತು ಬರುತ್ತೆ. ಇದು ವಿತೌಟ್ ಪಾಲಿಶ್, ಓಕೆನಾ? ಆಮೇಲೆ ಲಂಗ ಬ್ಲೌಸ್ ಒಂದು ತಗೊಳ್ಳಿ. ಇದು ಬ್ಲೌಸು ಪಿಂಕ್ ಕಲರ್ ಬ್ಲೌಸ್ ಬರುತ್ತೆ. ಇದು ಲಂಗ. ಮಕ್ಕಳಿಗೆ ಲೆಹೆಂಗಾ ಹೊಲ್ಸ್ಕೊಳ್ಳಿಕ್ಕೆ ರೇಷ್ಮೆ ಲಂಗ ಕೇಳ್ತಾರಲ್ವಾ, ಇದು ಪ್ಯೂರ್ ರೇಷ್ಮೆ, ಲೋಕಲ್ ಅಲ್ಲ, ಪ್ಯೂರ್ ರೇಷ್ಮೆ, ನೋಡಿದ್ರೆ ಗೊತ್ತಾಗುತ್ತೆ. ಇದು ಕೂಡ ಪಾಲಿಶ್ ಆಗಿಲ್ಲ, ಇದು ಒಂದು ಆರ್ಡರ್ ಬಂದಿತ್ತು ಹಾಗಾಗಿ ತರಿಸಿರೋದು. ಪ್ಯೂರ್ ರೇಷ್ಮೆಲಿ ಮಾಡಿಸಿರೋದು ಇದು. ಲೆಹೆಂಗಾ ಎಲ್ಲ ಹೊಲ್ಸ್ಕೊಳಕ್ ತಗೊಂತಾರಲ್ವಾ ಅದು. ನೋಡಿ, ಮೂರು ಮೂರುವರೆ ಮೀ ಮೂರು ಮೀಟ್ರ್ ಕರೆಕ್ಟ್ ಆಗಿದೆ. ಪಿಂಕ್ ಕಲರ್ ಬ್ಲೌಸ್ ಬಂದಿದೆ ಅದಕ್ಕೆ ಲೆಹೆಂಗಾ ಹೊಲ್ಸ್ಕೊಳಕ್ಕೆ. ತುಂಬ ಚೆನ್ನಾಗಿದೆ ಅಲ್ಲ? ಮತ್ತೆ ಇದು ಇದು ಚೆನ್ನಾಗಿದ್ಯಾ? ಇದು ಎಷ್ಟು ವರ್ಷ ಸ್ಯಾರಿ ಹೇಳ್ರಿ? ನಲವತ್ತೈದು ವರ್ಷ ಸ್ಯಾರಿ. ಚೆನ್ನಾಗಿದೆ ಅಲ್ಲ? ಸೂಪರ್. ಇದು ನಮ್ಮ ಅಮ್ಮನ ಸ್ಯಾರಿ, ಅಮ್ಮನ ಮದುವೆ ಸ್ಯಾರಿ ಇದು. ತುಂಬಾ ವರ್ಷದಿಂದ ಅಮ್ಮ ಇಟ್ಕೊಂಡಿದ್ರು, ಹೋದ ವರ್ಷ ಇಸ್ಕೊಂಡು ಈ ಗೌನ್ ಹೊಲ್ಕೊಂಡೆ ನಾನು, ಚೆನ್ನಾಗಿದೆ ಅಂತೇಳಿ. ಚೆನ್ನಾಗಿ ಕಾಣಿಸ್ತಾ ಇದೆಲ್ಲ. ನಲ್ವತ್ತು ವರ್ಷ ಸ್ಯಾರಿ ಏನ್ ಸಾಫ್ಟ್ ಇದೆ. ಇವತ್ತು ತೋರ್ಸೋಣ ಅಂತ ಹಾಕೊಂಬಂದೆ, ಇನ್ನೂ ಐರನ್ ಆಗಿಲ್ಲ ಇದು ಕೂಡ. <laughs> ಚೆನ್ನಾಗಿದೆ ಅಲ್ಲ? ಓಕೆ, ಆಮೇಲೆ ಇನ್ನೊಂದು ಕತೆ ಹೇಳ್ತೀನಿ ಬನ್ನಿ ನಿಮಗೆ, ನನಗಾಗಿರೋ ಎಕ್ಸ್ಪೀರಿಯನ್ಸ್ ಕತೆ ಹೇಳ್ತೀನಿ. ಓಕೆ, ಇದೇ ತಿಳಪ್ಪ. ಓಕೆ, ನಿಮ್ಗೊಂದು ಕತೆ ಹೇಳೋಣ. ಮೊನ್ನೆ ಮೊನ್ನೆ ಒಂದು ವರ್ಷ ಆಯಿತು, ನನ್ನ ತಮ್ಮ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಒಂದು ಗಿಫ್ಟ್ ಕೊಡಿಸಿದ್ದ. ಈ ಸ್ಯಾರಿ ನನಗೆ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಹೋದ ವರ್ಷ ಕೊಡಿಸಿದ್ದು. ಅಂಗಡಿಲಿ ಬಂದು ನಾಲ್ಕೂವರೆ ಸಾವಿರ ನಾಲ್ಕೂವರೆ ಸಾವಿರ ಕೊಟ್ಟು ತರಿಸಿದ್ದು. ನನಗೊಂದು ನಮ್ಮ ಅಮ್ಮಗೊಂದು ಕೊಡಿಸಿದ್ರು ಒಂದೇ ಥರದಲ್ಲಿ. ಇದು ನೋಡಿ ಚೆನ್ನಾಗಿದೆ ಅಲ್ಲ? ಏನು ಸಕ್ಕತ್ತಾಗಿದೆ, ಚೆನ್ನಾಗಿದೆ ಅಲ್ಲ? ನೀವು ಕೇಳ್ಬೋದು ಯಾಕೆ ಮ್ಯಾಮ್ ಹಳೆ ಸ್ಯಾರಿ ಏನೋ ತೋರಿಸ್ತಾ ಇದ್ದೀರಲ್ಲ ಅಂತ. ಇದು ಪ್ಯೂರ್ ರೇಷ್ಮೆ ಅಲ್ಲ ಅಂತೇಳಿ. ನಾನಿದು ಪ್ಯೂರ್ ರೇಷ್ಮೆ, ನನ್ನ ತಮ್ಮ ರೇಷ್ಮೆ ಸ್ಯಾರಿ ಇದು ಅಂತ ಅನ್ಕೊಂಡಿದ್ದೆ. ರೇಷ್ಮೆ ತುಂಬ ಕೊಡ್ಸಿದ್ದಾರೆ, ಅದು ಬೇರೆ ಪ್ರಶ್ನೆ. ಬಟ್ ಇದನ್ನ ಇದು ರೇಷ್ಮೆ ಅಲ್ಲ ಅಂತ ನಾವು ರೇಷ್ಮೆ ಅನ್ಕೊಂಡು ಹೋಗಿ ಅಂಗಡಿಲಿ ಹೋಗಿ ತಗೊಂಡಿದ್ದು. ಅದು ದೊಡ್ಡ ಅಂಗಡಿಲೇ ಹೋಗಿ ಕರ್ಕೊಂಡು ಹೋಗಿ ಕೊಡ್ಸಿದಾನೆ ಪಾಪ. ಅವ್ರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಚೆನ್ನಾಗಿತ್ತು ಸ್ಯಾರಿ, ಎಷ್ಟು ರೇಷ್ಮೆ ಸ್ಯಾರಿನಾ ಅಂದ್ರೆ ಹೌದು ಅದು ನಾಲ್ಕೂವರೆ ಸಾವಿರ ಅಂತ. ನಾಲ್ಕೂವರೆ ಸಾವಿರ ನಾಲ್ಕೂವರೆ ಸಾವಿರ ಒಂಬತ್ತು ಸಾವಿರ ಕೊಟ್ಟು ನನಗೊಂದು ನಮ್ಮ ಅಮ್ಮನಿಗೊಂದು ತೊಗೊಂಡ್ವಿ. ಇದು ಪ್ಯೂರ್ ರೇಷ್ಮೆ ಅಲ್ಲ ಅಂತ ಇವ್ರು ನೋಡಿದ ತಕ್ಷಣ ನಗಾಡಿದ್ರು, ಅಕ್ಕ ಇದು ರೇಷ್ಮೆನೇ ಅಲ್ಲ ಅಂತ. ಈಗ ಉಟ್ಕೊಳ್ಳೋಕೆ ಬೇಜಾರಾಗಿದೆ, ಇದು ರೇಷ್ಮೆ ಅಲ್ವಲ್ಲ ಅಂತ. ಬಟ್ ನೋಡಕ್ ಚೆನ್ನಾಗಿದೆ, ಆದ್ರೆ ಪ್ಯೂರ್ ರೇಷ್ಮೆ ಅಲ್ಲ. ಅದು ಎಷ್ಟು ಮೋಸ ಹೋಗ್ತೀವಿ ಅಲ್ವಾ. ಅದು ಹೇಳ್ಬಾರ್ದು, ಹೆಸರುಗಳು ಅಂಗಡಿಗಳು ಹೆಸರು ಹೇಳೋದು ಬೇಡ. ಬಟ್ ಅದು ದೊಡ್ಡ ಅಂಗಡಿಲೇ ಹೋಗಿ ತಗೊಂಡಿದ್ದು ನಾನು. ಆಮೇಲೆ ರಫ್ ಇದೆ, ನಮ್ಗೆ ಅದು ಐಡಿಯಾ ಗೊತ್ತಿರ್ಲಿಲ್ಲ ಅಲ್ಲ. ಅಂಗಡಿಗಳಲ್ಲಿ ನಂಗೆ ಸೀರೆ ಚೆನ್ನಾಗಿತ್ತ, ಕಲರ್ ಕಲರ್ ಬೆಳಕಲ್ಲಿ ಲೈಟ್ ಬೆಳಕಲ್ಲಿ ಮಿಣ ಮಿಣ ಅಂತಿತ್ತು, ಇದು ನನಗೆ ಚೆನ್ನಾಗಿ ಕಾಣತ್ತೆ ಅಂದ್ರೆ ಒಂದು ವರ್ಷ ಆಯ್ತು ತಗೊಂಡಾಯ್ತು. ನಾವು ಈಗ ನೋಡ್ತೀವಿ, ಇವಾಗ ಇವ್ರು ಮುಟ್ ನೋಡಿ ಅಕ್ಕ ಇದು ರೇಷ್ಮೆನೇ ಅಲ್ವಲ್ಲ ಅಕ್ಕ ಅಂತ ಬೇಜಾರಾಗೋಯ್ತು, ಅಯ್ಯೋ ರೇಷ್ಮೆ ಅಲ್ವಾ ಅಂತ. ನೋಡಿ ನಮಗೆ ಗೊತ್ತಿದ್ದು ರಫ್ ಇಲ್ಲ, ತುಂಬಾ ರಫ್ ಇದೆ ಇದು ಬಾರ್ಡ್ರ್ ಎಲ್ಲ. ಇದು ಅಂಗಡಿಗಳಲ್ಲಿ ನಮಗೆ ಗೊತ್ತಾಗಲ್ಲ, ರೇಷ್ಮೆ ಅಂತ ಕೊಟ್ಟರು ನಾವು ತಗೊಳ್ಳೇಬೇಕು, ನಮಗೆ ಗೊತ್ತಿರಲ್ಲ ರೇಷ್ಮೆ ಯಾವುದು ಮಿನಿ ರೇಷ್ಮೆ ಯಾವುದು ಅಂತ. ಬಟ್ ಸ್ಯಾರಿ ಚೆನ್ನಾಗಿತ್ತು ತಗೊಂಡ್ವಿ ಅಷ್ಟೇ. ನೋಡಿ ಇದೆಲ್ಲ ನಾವು ಮಗ್ಗದಿಂದ ತಗೊಂಬಂದಿರೋದು. ಇದು ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿರುತ್ತೆ, ಮತ್ತೆ ಸಾಫ್ಟ್ ಕೂಡ ಇರುತ್ತೆ. ನಾವು ರೇಷ್ಮೆ ಸೀರೆ ನಡಿಗೆ ಹಾಕಿದ್ರೆ ಐರನ್ ಮಾಡೋದೇ ಬೇಡ. ನಾವ್ ಇವಾಗ ಸ ಇದನ್ನೆಲ್ಲ ನೀಟಾಗಿ ಐರನ್ ಮಾಡ್ಕೊಂಡೆಲ್ಲ ಉಟ್ಕೋಬೇಕಲ್ವಾ. ಈ ರೇಷ್ಮೆದು ಐರನ್ನೇ ಮಾಡಂಗಿರಲ್ಲ, ಯಾಕಂದ್ರೆ ಇದು ಪಾಲಿಶ್ ಆಗಿಲ್ಲ, ಸ್ವಲ್ಪ ರಫ್ ಇದೆ. ಪಾಲಿಶ್ ಆದ್ಮೇಲೆ ನೀಟಾಗಿರುತ್ತೆ. ಇದು ಹೆಂಗ್ ಕೂರಿಸ್ತೀವೋ ಅದೇ ರೀತಿ ನೀಟಾಗಿ ಕೂತ್ಕೊಳ್ಳುತ್ತೆ ಸ ಇದು ಸೆರಗುಗಳು. ಮತ್ತೆ ಇಷ್ಟು ನೀಟಾಗಿ ಪ್ರತಿ ಒಂದನ್ನು ಕೂತ್ಕೊಳ್ಳುತ್ತೆ. ಪ್ಯೂರ್ ಕೂಡ ರೇಷ್ಮೆ ಸೀರೆ, ಪ್ಯೂರ್ ರೇಷ್ಮೆ ಸೀರೆ ಬೇಕು ಅಂತಂದ್ರೆ ಖಂಡಿತ ನೀವು ಫೋನ್ ಮಾಡಿ. ನಿಮ್ಗೆ ಜಾಸ್ತಿ ಬೇಕು ಮದ್ವೆಗಳು ಆರ್ಡ್ರು, ಗೃಹ ಪ್ರವೇಶದ ಆರ್ಡ್ರು ಬೇಕು ಅಂತಂದ್ರೆ ನಾವೇ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಮಗ್ಗದ ಮಗ್ಗದ ಹತ್ರ ಹೋಗಿ ನಿಮ್ಗೆ ಕರ್ಕೊಂಡೋಗಿ ಪ್ರತಿ ಒಂದು ಸಿಂ ಕಡಿಮೆ ರೇಟಿಂದ ಹಿಡಿದು ಹೈ ರೇಟ್ವರೆಗೂ ಸಿಗುತ್ತೆ. ಅಲ್ಲಿಗೆ ನೀವು ಕರ್ಕೊಂಡೋಗಿ ನಿಮ್ಗೆ ಕೊಡ್ಸೋ ವ್ಯವಸ್ಥೆನ ನಾವು ಮಾಡ್ತೀವಿ, ಓಕೆನಾ? ಅದಾದ್ಮೇಲೆ ತುಂಬಾ ಕಡಿಮೆ ರೇಟಲ್ಲಿ ರೇಷ್ಮೆ ಸೀರೆ ಸಿಗುತ್ತೆ ಅಂತ ಹೇಳಿದ್ರೆ ತಗೊಳಕ್ ಹೋಗ್ಬೇಡಿ, ಅಲ್ಲಿ ಪ್ಯೂರ್ ರೇಷ್ಮೆ ಇರಲ್ಲ. ನಾನು ಹೇಳಿದ್ನಲ್ಲ, ಅಂಗಡಿಗಳು ನಾಲ್ಕೂವರೆ ಕೊಟ್ಟು ಅದು ರೇಷ್ಮೆನೇ ಅಲ್ಲ, ಸುಮ್ಮನೆ ಅದು ಫ್ಯಾಷನ್ ಫ್ಯಾನ್ಸಿ ತರ ಕಾಣಿಸುತ್ತೆ ರೇಷ್ಮೆ ಅನ್ಕೊಂಡು ಕೊಟ್ಟಿದ್ದಾರೆ. ಬಟ್ ಅಂಗಡಿಗಳ ಹೆಸರು ಹೇಳೋದು ಬೇಡ ನಾವು. ಆ ತರ ತುಂಬಾ ಸಲ ಮೋಸ ಹೋಗಿರ್ತೀವಿ. ಅದಕ್ಕೋಸ್ಕರ ಇದು ಅಂತಂದ್ರೆ ಮಗ್ಗದಲ್ಲಿ ಅಲ್ಲೇ ಮಾಡೋದ್ರಿಂದ ಪ್ಯೂರ್ ಜರಿ ಹಾಕಿ ಅವರು ಮಾಡಿರ್ತಾರೆ. ಆ, ಹಂಗಾಗಿ ನೀವು ಅಲ್ಲೇ ತಗೊಂಡಾಗ ಏನಾಗುತ್ತೆ, ಅಮೌಂಟ್ ಕೂಡ ನಿಮ್ಗೆ ಕಮ್ಮಿ ರೇಟಲ್ಲೇ ಸಿಕ್ಕೋಗುತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ನಿಮ್ಗೆ ನಾಲ್ಕೂವರೆ ಸಾವಿರದಿಂದಲೂ ಕೂಡ ಇರುತ್ತೆ. ನೀವು ನಾಲ್ಕೂವರೆ ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಕ್ವಾಲಿಟಿ ವೈಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಮತ್ತೆ ಡಿಸೈನ್ಗಳ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ನಿಮ್ ಸ್ಟಾರ್ಟಿಂಗ್ ಪ್ರೈಸ್ ಬಂದು ನಾಲ್ಕೂವರೆ ಸಾವಿರ ಇರುತ್ತೆ, ಓಕೆನಾ? ನೀವು ಎಷ್ಟಾದ್ರೂ ನೀವು ಸ್ಯಾರೀಸ್ ಪರ್ಚೇಸ್ ಮಾಡ್ಕೋಬಹುದು, ಓನಿಗೆ ತಗೋಬಹುದು, ಬೇರೆಯವ್ರಿಗೆ ಕೊಡೋ ಥರ ಬೇಕಾದ್ರೂ ನೀವು ತಗೊಂಡು ಮಾಡ್ಕೋಬಹುದು. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತು, ಎಲ್ಲರಿಗೂ ಆಸೆ ಇರುತ್ತೆ ದೇವ್ರಿಗೆ ಒಂದು ಸೀರೆ ಉಡಿಸ್ಬೇಕು. ಸಿಂಪಲ್ ಸೀರೆನೂ ಸಿಗುತ್ತೆ, ಮತ್ತೆ ಇದು ಯಾವ್ದಪ್ಪ ರೇಷ್ಮೆ ಸ್ಯಾರೀಸು ಸಿಗುತ್ತೆ. ಪ್ರತಿ ಒಂದು ಫೋಟೋಸು ಹಾಕ್ತಾ ಹೋಗ್ತೀವಿ. ಈ ಇದ್ರಲ್ಲಿ ಬರೀ ರೇಷ್ಮೆ ಸ್ಯಾರೀಸ್ ಹಾಕಿರ್ತೀವಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಬರ್ತಾ ಬರ್ತಾ ಸಿಂಪಲ್ ಸ್ಯಾರೀಸು ಕೂಡ ಹಾಕ್ತಾ ಹೋಗ್ತೀವಿ. ಯಾರು ಬೇಕಾದ್ರೂ ಫೋನ್ ಮಾಡಿ Wholesale ಪ್ರೈಸಲ್ಲೇ ತಗೋಬಹುದು. Wholesale ಇವೆಲ್ಲ ನೀವು ಅಂಗಡಿಗಳಲ್ಲಿ ತಗೊಳಕ್ ಹೋದ್ರೆ ಇದೇ ಪ್ರೈಸು ಐದುವರೆ ಸಾವಿರ, ಆರು ಸಾವಿರ ಹೇಳ್ತಾರೆ. ಯಾಕಂದ್ರೆ ಅದು ತಪ್ಪೇನಿಲ್ಲ, ಅವ್ರು ಬಂಡವಾಳ ಹಾಕಿರ್ತಾರೆ, ಅವರು ಅಂಗಡಿ ಅಂಗಡಿ ಬಾಡಿಗೆ ಕೊಡ್ಬೇಕು, ಇವ್ರುಗಳಿಗೆ ಸ್ಯಾಲ್ರಿ ಕೊಡ್ ಕೆಲಸ ಮಾಡೋರ್ಗೆಲ್ಲ ಸ್ಯಾಲ್ರಿ ಕೊಡ್ಬೇಕು, ಅವ್ರುಗಳು ಲಾಭ ಇಟ್ಕೋಬೇಕು. ಈಗ ನಮ್ಮ ಬೇರೆಯವ್ರ ಅಂಗಡಿ ಮಾಡ್ದವ್ರು ತಗೊಂಡವ್ರಿಗೆ ಲಾಭ ಬೇಕೇ ಬೇಕು. ಬಟ್ ನೀವು ಡೈರೆಕ್ಟಾಗಿ ಹೋಗಿ ಮಗ್ಗದವ್ರ ಹತ್ರನೇ ತಗೊಂಡ್ರೆ ನಿಮ್ಗೆ ಕಡಿಮೆಗೆ ಸಿಗುತ್ತೆ ಅನ್ನೋ ಕಾರಣಕ್ಕೆ ನಾವ್ ಹೇಳ್ತಾ ಇರೋದು. ನಿಮ್ಗೆ ಯಾವ್ದಾದ್ರು ಬೇಕು ಆರ್ಡ್ರ್ಗಳು, ಮದ್ವೆ ಆರ್ಡ್ರ್ ಯಾವ್ದಾದ್ರು ಬೇಕು ಅನ್ನೋರು ಈ ಫೋನ್ ಮಾಡಿ, ನಾವು ಡೈರೆಕ್ಟಾಗಿ ಮಗ್ಗದವ್ರನ್ನೇ ಆ ಮಗ್ಗದ ಹತ್ರನೇ ಕರ್ಕೊಂಡೋಗಿ ನೀವು ಸೀರೆ ಕೊಡ್ಸೋ ವ್ಯವಸ್ಥೆನ ನಾವು ಮಾಡ್ತೀವಿ, ಓಕೆನಾ?
ಓಕೆ, ಸ್ಯಾರೀಸು ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ನಾನು ಕಲರ್ ವೈಸು ಹಾಕಿದ್ದೀನಿ, ಇನ್ನೂ ಕೂಡ ತುಂಬಾ ಇದೆ. ಕೆಲವೊಂದು ಮಾತ್ರ ಹಾಕಿರೋದು. ಇದರಲ್ಲಿ ಕಲರ್ಸ್ ಕೂಡ ಸಿಗತ್ತೆ ನಿಮಗೆ. ಅಮ್ಮ ಮಕ್ಕಳು ಸ್ಯಾರೀಸ್ ಅಂದರೆ ಲೆಹೆಂಗ ಒಂದು ಹೊಲ್ಕೋಬೋದು, ಸ್ಯಾರೀಸು ಹೊಲ್ಕೋಬೋದು. ಅದೇ ಥರದ್ದು ನಾನು ಕೂಡ ಹಾಕಿದ್ದೀನಿ, ನಿಮ್ಗೆ ಲಾಸ್ಟಲ್ಲಿ ತೋರಿಸಿದ್ದೀನಿ ನೋಡಿ. ಅದರಲ್ಲಿ ಕಲರ್ಸ್ ಕೂಡ ಸಿಗುತ್ತೆ. ಇವು ಇವಾಗ ನಿಮಗೆ ತೋರಿಸ್ತಿರೋದು ವಿತೌಟ್ ಪಾಲಿಶು. ಪಾಲಿಶ್ ಆದಮೇಲೆ ಇನ್ನೂ ಚೆನ್ನಾಗಿ ಬರುತ್ತೆ ಇದು. ಇನ್ನೂ ಪಾಲಿಶ್ ಆಗಿಲ್ಲ ಇದು ನೋಡಿ. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ, ಕಲರ್ ವೈಸು ಅಷ್ಟೇ. ಇನ್ನು ಬೇರೆ ಬೇರೆ ಕಲರ್ಸ್ಗಳು ಇದೆ, ಡಿಸೈನ್ಸು ಇದೆ. ಸದ್ಯಕ್ಕೆ ನಾನು ಇಷ್ಟು ತೋರಿಸ್ತಾ ಇರೋದು ಅಷ್ಟೇ ನೋಡಿ. ಓಕೆ, ಇದರಲ್ಲಿ ಕೂಡ ತುಂಬ ಕಲರ್ಸ್ಗಳ ಸಿಗಿದೆ. ಕೆಲವೊಂದು ಮಾತ್ರ ನಿಮಗೆ ಹಾಕಿರೋದಿಲ್ಲಿ. ಒಂದಕ್ಕಿಂತ ಒಂದೊಂದು ಕಲರ್ಸು ತುಂಬ ಚೆನ್ನಾಗಿದೆ. ಇದೆಲ್ಲ ಪ್ಯೂರ್ ರೇಷ್ಮೆ ಆಗಿದೆ, ಆದರೆ ಪಾಲಿಶ್ ಆಗಿಲ್ಲ. ಪಾಲಿಶ್ ಆದಮೇಲಂತೂ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ. ಸ್ಮೂತ್ ಇರುತ್ತೆ ಇದು ಸ್ಯಾರಿ, ರೇಷ್ಮೆ ಸ್ಯಾರಿ. ಓಕೆ, ನಿಮ್ಗೆ ಯಾರಾದರೂ ಬೇಕು ಒಂದೊಂದು ತೊಗೋಬೇಕು ಅಂದ್ರೂ ಬಂಡಲ್ಗಟ್ಟಲೆ ತೊಗೋಬೇಕಾ? ಇಲ್ಲ, ಸ್ಯಾರೀಸಲ್ಲಿ ಒಂದೊಂದು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಯಾವುದಾದ್ರೂ ಕಲರ್ಸ್ ಬೇಕಂದರೆ ಸೆಲೆಕ್ಟ್ ಮಾಡಿ, ಈ ಥರದ್ದು ಬೇಕು, ಇದರಲ್ಲಿ ಕಲರ್ಸ್ ತೋರಿಸಿ ಅಂದರೆ ನಾವು ತೋರಿಸ್ತೀವಿ, ನಿಮ್ಮ ವಾಟ್ಸಪ್ ನಂಬರಿಗೆ ಕಳಿಸ್ಕೊಡ್ತೀವಿ. ಹಾಗೆ ಇದನ್ನು ನಿಮ್ಮ ಕೊರಿಯರ್ ಮೂಲಕ ನಿಮ್ಮ ಮನೆಗೂ ಕೂಡ ಕಳಿಸ್ಕೊಡೋ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ. ಯಾವ್ದು ಬೇಕಾದ್ರೂ ನೀವು ತೊಗೋಬೋದು. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ ನೋಡಿ. ಎಲ್ಲ ಡಿಸೈನ್ಸ್ಗಳು ಚೇಂಜ್ ಚೇಂಜ್ ಇದೆ, ಕಲರ್ಸು ಚೇಂಜ್ ಇದೆ. ಆ ಡಿಸೈನ್ಸಲ್ಲಿ ಈ ಥರದ್ದು ಬೇಕು ಮ್ಯಾಮ್ ಅಂತಂದರೆ ಅದಕ್ಕೆ ರೇಟ್ ಎಷ್ಟು ಅಂತ ಹೇಳ್ಬಿಟ್ಟು ಅದರಲ್ಲಿ ಕಲರ್ಸ್ ಕೂಡ ನಿಮಗೆ ಕಳಿಸ್ಕೊಡ್ತೀವಿ ನಾವು. ವಾಟ್ಸಪ್ಪಲ್ಲಿ ನಿಮಗೆ ಕಾಂಟ್ಯಾಕ್ಟ್ನ ನಾವು ಮಾಡ್ತೀವಿ. ನಂಬರ್ ಹಾಕಿರ್ತೀವಲ್ರಪ್ಪ, ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ಆಯಿತು. ಕೈ ಥರಲ್ಲಿ ಕಲರ್ಸ್ ಕಳಿಸಿ, ಇದು ನಂಗೆ ಬೇಕು ಅಂತಂದರೆ ಅದರಲ್ಲಿ ಕಲರ್ಸ್ ಕೂಡ ನಿಮಗೆ ಕಳಿಸ್ಕೊಡ್ತೀವಿ. ಓಕೆ, ನಿಮ್ಗೆ ಬೇಕು ಅಂತಂದರೆ ಕೊರಿಯರ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ಕೊಡ್ತೀವಿ. ಓಕೆ.